ವೀಕ್ಷಕರೇ, ನಾನು ಆಗಲೇ ಹೇಳ್ತಾ ಇದ್ದೆ, ಈ ವರ್ಷದ ಸಂಕ್ರಾಂತಿ ಹಬ್ಬವನ್ನ ಸತೀಶ್ ನೀನಾಸಂ ಅವರ ತೋಟದ ಮನೆಯಲ್ಲಿ ಶುರು ಮಾಡ್ತಾ ಇದ್ದೀವಿ ಅಂತ. ಈಗ ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಂಬಿಡೋಣ. ನನ್ನ ಜೊತೆ ಇದ್ದಾರೆ ನೀನಾಸಂ ಸತೀಶ್ ಅವರು. ಸತೀಶ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಿಮಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Thank you, wish you same. ಹಾಗೆ ನಮ್ಮ ವೀಕ್ಷಕರಿಗೆಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Thank you.
ಜೊತೆಗೆ Saptami Gowda ಅವರು ನಮ್ಮ ಜೊತೆಗಿದ್ದಾರೆ, ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you.
ನಿಮಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ನಿಮಗೂ ಅಷ್ಟೇ, ಎಲ್ರಿಗೂ ಅಷ್ಟೇ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸಂಕ್ರಾಂತಿ ಅಂದ ತಕ್ಷಣ ನಮಗೆ ಕಬ್ಬು ನೆನಪಾಗತ್ತೆ. ಕಬ್ಬು ಅಂದ ತಕ್ಷಣ ನಮಗೆ ಕನ್ನಡದ ನಟ ಅಂತ ಬಂದರೆ ನೀನಾಸಂ ಸತೀಶ್ ಅವರು ನೆನಪಾಗ್ತಾರೆ. ಯಾಕಂದರೆ ಕಬ್ಬಿನ ಗದ್ದೆ ಶಾಂತಮ್ಮನ ಹುಡ್ಕೊಂಡು ಹೋಗಿದ್ರು.
ಅವಳು ಕಬ್ಬು ಅಂತ ಅಯ್ಯ, ನಾನು ಏನೋ ಹೇಳ್ತೀರ ಅಂದರೆ ಏನೋ ದೊಡ್ಡ ಕಾಂಪ್ಲಿಮೆಂಟ್ಸ್, ಏನೋ ಒಂದು ಆಸ್ಕರ್ ತಗೊಂಬಂದವರ ಕನ್ನಡಕ್ಕೆ, ಇಲ್ಲ ಫಿಲ್ಮ್ ಫೇರ್ ತಗೊ,
ಅಲ್ಲ, ಇವತ್ತಿಗೂ ನಮಗೆ ಕಬ್ಬು ಅಂದಿದ ತಕ್ಷಣ Satish ನೀನಾಸಂ ಅವರೇ ನೆನಪಾಗೋದು.
ಕಂಪ್ಲೀಟ್ ಕ್ರೆಡಿಟು ಯೋಗರಾಜ್ ಭಟ್ರಿಗೆ ಸಲ್ಲಬೇಕು. ಅವರ ಪೊಲಿತನ, ಅವರ ಫಿಲಾಸಫಿ ಅದು, ನಮ್ದಲ್ಲ ಅದು. ಬೆಣ್ಣೆ ಶಾಂತಕ ಆ್ಯಕ್ಚುಲಿ ಗೊತ್ತಿರಲ್ಲ ಇಷ್ಟೊಂದು ಇಷ್ಟಪಡ್ತಾರೆ ಅಂತ. ನಾನು ಎಲ್ಲೋದ್ರೂ ಫಸ್ಟ್ ಕೇಳಿದೇನೆ ಗುಂಪು ಗುಂಪೇ ಕೂಗ್ತಾರೆ. ಏ ಏನ್ರೋ ಹೇಳ್ತಿದ್ದೀರ ಅಂದರೆ ಬೆಣ್ಣೆ ಶಾಂತಕ. ಅಲ್ಲಿ ಯಾವುದೋ ಇದು ನಾವು ಆ್ಯಕ್ಚುಲಿ BGS ಹೋಗಿದ್ವಿ. ಆ BGS ಆ ಡೈಲಾಗ್ ಹೇಳಿ ಅಂತ ನಾನು, ಏ ಸ್ವಾಮೀಜಿಗಳಿದ್ದಾರೆ ಸುಮ್ಮನೆ, ಇದು BGS ಅಲ್ಲೂ ಅಷ್ಟೇ, ಆ ಮಳವಳ್ಳಿಗೆ ಹೋಗಿದ್ದೀನಿ ಅಲ್ಲೂ ಅಷ್ಟೇ, ಬೆಣ್ಣೆ ಶಾಂತಕ ಅಣ್ಣ ಬೆಣ್ಣೆ ಶಾಂತಕ ಅಂತ. ಏಯ್ ಬೆಣ್ಣೆ ಶಾಂತಕ ನಮ್ಮ ಅಕ್ಕ ಏನ್ರ ಸುಮ್ಮನಿರು, ನಮ್ಮ ಚಿಕ್ಕಮ್ಮನ ಮಗಳೇನ್ರ ಸುಮ್ಮನಿರು ಅಂತ. ಆ ಥರ
ಈಗಲೂ ಹೇಳ್ಬೋದಾ ಆ ಡೈಲಾಗು?
ಕಬ್ಬನಿಗಾದ್ರೆ ನಾನು ಮಲಗಿರ್ತೀನಿ, ಚೆನ್ನಾಗಿ ಬರೆದಿದ್ದಾರೆ ಯೋಗರಾಜ್ ಸರ್. ಅದರಲ್ಲಿ ನಾನು ಅವ್ರಿಗೆ ಫೋನ್ ಮಾಡ್ತೀನಿ, ಏನೋ ಎಲ್ಲಿದ್ಯಾ ನೀನು ಅಂತ ಕೇಳ್ತೀನಿ ಅವ್ರಿಗೆ. ಅವಳು ಆ ಕಡೆಯಿಂದ ಬರ್ತಾಯಿದ್ದೀನಿ ತಡ್ಕೊ ಅಂತ. ಗದ್ದೆ ಒಳಗೆ ಎರಡು ತೆಂಗಿನ ಮರವೇ, ಒಂದು ಹಸ್ರೆಳ್ನೀರು ಬಿಡ್ತದೆ, ಇನ್ನೊಂದು ಕೆನೆ ನೀರು ಬಿಡ್ತದೆ. ಸೀದಾ ಬಂದರೆ ಚೆಂಡು ಹೂವು ಸ್ಮೆಲ್ ಬರ್ತದೆ, ಅಲ್ಲಿಗೆ ಬಾ ಹೇಳ್ತೀನಿ ಅಂತ.
ಯಾಕೆ ಶಾಂತಕ್ಕ ಸಪ್ತಮಿ ಅವ್ರು ಆಗ್ಬಾರ್ದು?
ಅಡ್ರೆಸ್ ಚೆನ್ನಾಗಿದೆ ಅದು.
ಆ್ಯಕ್ಟ್ ಮಾಡು.
ನಮ್ಮ ಅಮ್ಮನ ಹೆಸರು ಶಾಂತ.
ಶಾಂತಕ್ಕ ಶಾಂತಮ್ಮ ಮನೇಲಿರೋದ್ರಿಂದ ಅವರು ಶಾಂತಕ್ಕ ಆಗಕ್ಕಾಗಲ್ಲ.
ಈಗ ಮಕರ ಸಂಕ್ರಾಂತಿ ಆಗಿರೋದ್ರಿಂದ ಹಳ್ಳಿಗಳಲ್ಲಿ ಒಂದು ರೀತಿಯ ಹಬ್ಬವನ್ನು ನಾವು ಆಚರಿಸ್ತೀವಿ, ಬೆಂಗಳೂರಲ್ಲಿ ಒಂದು ರೀತಿ ಹಬ್ಬವನ್ನು ಆಚರಿಸ್ತಾರೆ. ಈಗ ಬೆಂಗಳೂರು ಮತ್ತು ಮಂಡ್ಯದ ಎರಡು ಕಾಂಬಿನೇಷನ್ ಇರೋದ್ರಿಂದ ನೀವು ನಿಮ್ಮ ಹಳ್ಳಿಲಿ ಯಾವ ರೀತಿ ಹಬ್ಬ ಸೆಲೆಬ್ರೇಟ್ ಮಾಡ್ತಿದ್ರಿ?
ಹಬ್ಬ ಬಂತು ಅಂದ್ರೆ ಒಂದು ಖುಷಿ. ಮೊದಲನೇ ಖುಷಿ ಹೊಸ ಬಟ್ಟೆ ಕೊಡಿಸ್ತಾರೆ ಅಂತ.
ಹೌದು
ಎರಡನೇ ಖುಷಿ ಹಬ್ಬದ ಅಡುಗೆ ಇದೆಯಲ್ಲ. ನಮಗೆ ಹಳ್ಳಿಗರಿಗೆ ಏನಂದ್ರೆ, ನಮಗೆ ದಿನ ಬೆಳಿಗ್ಗೆ ಎದ್ರೆ ತಿಂಡಿ ಟಿಫನ್ನು, ಬೆಳಿಗ್ಗೆ ಇಡ್ಲಿ ದೋಸೆ ಅವೆಲ್ಲ ಇಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ರಾಗಿ ಮುದ್ದೆ ಉಪ್ಸಾರು ಊಟ, ಊಟದಿಂದನೇ ಸ್ಟಾರ್ಟ್ ನಮ್ಮದು. ಮಾರ್ನಿಂಗ್ 10:30ಗೆ ಊಟ ಶುರು ಆಗುತ್ತೆ. 9 ಗಂಟೆಗೆ ಸ್ಕೂಲ್ಗೆ ಹೋಗ್ತಿದ್ದೆ, 10:30 ಕ್ಲಾಸು, 10 ಗಂಟೆಗೆ ಊಟ ಮಾಡ್ಕೊಂಡು ಹೊರಡ್ತಿದ್ದೆ. ಇನ್ನು ಮಧ್ಯಾಹ್ನ ಊಟ, ಮತ್ತು ರಾತ್ರಿ 8 ಗಂಟೆಗೆ ಊಟ, ಇಷ್ಟೇ ನಮ್ಮ ಸ್ಟೈಲು. ನಮಗೇನಂದರೆ ಹಬ್ಬ ಬರುತ್ತೆ ಅಂದರೆ ಅವತ್ತು ಒಳ್ಳೆ ಇಡ್ಲಿನೋ ದೋಸೆನೋ ಮಾಡ್ತಾರೆ, ವಡೆ ಮಾಡ್ತಾರೆ, ಪಾಯಸ ಮಾಡ್ತಾರೆ, ಅನ್ನ ಮಾಡ್ತಾರೆ. ಆಮೇಲೆ ಇಡೀ ಊರಲ್ಲಿ ಯಾರ ಫ್ಯಾಮಿಲಿಯವ್ರು ಯಾರು ಅಂತ ಎಲ್ರಿಗೂ ನೀಟಾಗಿ ಗೊತ್ತಾಗೋದು. ಯಾಕೆಂದರೆ ಅವ್ರು 4 ಜನ ಮಕ್ಕಳಿದ್ರೆ 4 ಜನಕ್ಕೆ ಒಂದೇ ಥರ ಬಟ್ಟೆ, ಒಂದೇ ಕಲರ್ ಚಡ್ಡಿ, ಒಂದೇ ಕಲರ್ ಬಟ್ಟೆ.
ಹೌದು.
ಅವ್ನು ಮಲಗಿದಾಗ ಹಿಂಗೆ ಹೋಗ್ತಾ ಇದ್ರೆ ಅವ್ನು ಯಾರ ಮನೆಯವನು ಅಂತ ಹೇಳ್ಬೋದು. ಆ ಥರ ನಮ್ಮ ಹಬ್ಬಗಳು ಏನಂದ್ರೆ ಆ ಕಿಚ್ಚಾಯಿಸೋದಿದೆಯಲ್ಲ, ಅಂದರೆ ಹಳ್ಳಿಗರಿಗೆ ಏನಂದರೆ ಮೇಜರಾಗಿ ಅದೊಂದು ಅಂದರೆ ಏನೋ ಆ ಕುಯಿಲು ಬರೋ ಟೈಮ್ ಅದು ನಮಗೆ. ಆ ಕುಯಿಲು ಬರೋ ಟೈಮಲ್ಲಿ ಹಸುಗಳಿಗೊಂದು ಸೆಲೆಬ್ರೇಷನ್ ಮಾಡೋದು ಅಂದರೆ ಹಸುಗಳಿಗೆ ಒಂಥರ ಹಬ್ಬದ ಥರ ಅದು. ಪೂಜೆ ಮಾಡಿ ಅದಕ್ಕೊಂದು ಊಟ ಕೊಟ್ಟು ಆಮೇಲೆ ಅದರಿಂದ ನಮ್ಗೆ ಒಳ್ಳೇದಾಗಲಿ ಅಂತ, ಅಂದರೆ ಅದರಿಂದ ನಮ್ಗೆ ಒಳ್ಳೇದಾಗ್ತಾಯಿದೆ. ಹಂಗಾಗಿ ಆ ಟೈಮ್ ಇದೆಯಲ್ಲ, ಅದು ರೈತರಿಗೆ ತುಂಬ ಇಂಪಾರ್ಟೆಂಟ್ ಟೈಮ್ ನಮಗೆ. ಹಂಗಾಗಿ ಸಂಕ್ರಾಂತಿ ನಮ್ಮ ಬದುಕಲ್ಲಿ ಅದು ತುಂಬ ಯುಗಾದಿ ಎಷ್ಟು ಇಂಪಾರ್ಟೆಂಟೇನೋ ಅಷ್ಟೇ ಮುಖ್ಯವಾದ ಹಬ್ಬ ಸಂಕ್ರಾಂತಿ.
ಸಪ್ತಮಿ ಅವರೇ, ನೀವು ಬೆಂಗಳೂರವರು, ನಿಮ್ಮ ಮನೆಯಲ್ಲಿ ಯಾವ ರೀತಿ ಇರುತ್ತೆ ಹಬ್ಬ?
ಅಂದ್ರೆ ಪ್ರತಿ ವರ್ಷ ಅಂದ್ರೆ ಹೊಸ ಬಟ್ಟೆ, ಯಾಕಂದ್ರೆ ವರ್ಷದ ಯಾವಾಗ್ಲೂ ಮೊದಲನೇ ಹಬ್ಬ ಅಂತ ಹೊಸ ಬಟ್ಟೆ ಸಿಗೋದು. ಅಂದ್ರೆ ಸತೀಶ್ ಅವ್ರು ಹೇಳ್ದಂಗೆ ನನ್ಗೂ ನನ್ನ ತಂಗಿಗೂ ಒಂದೇ ತರ ಬಟ್ಟೆ ಬರೋದು ಯಾವಾಗ್ಲೂ ಆಲ್ಮೋಸ್ಟ್. ನಾವು ಅಪ್ಪ ಕರ್ಕೊಂಡು ಹೋಗೋರು, ಇಬ್ರಿಗೂ ಒಂದೇ ತರ ಮ್ಯಾಚಿಂಗ್ ಮ್ಯಾಚಿಂಗ್ ಮ್ಯಾಚಿಂಗ್, ಅಂದ್ರೆ ಲಂಗ ದಾವಣಿನೋ ಅಥವಾ ಚೂಡಿದಾರೋ ಯಾವ್ದೋ ಒಂದ್ ಮ್ಯಾಚಿಂಗ್ ಬಟ್ಟೆ ತಗೋಬರೋರು.
ಈಗ ಮಕರ ಸಂಕ್ರಾಂತಿಗೆ ನಾವು ತಿನ್ನೋದು ಕಬ್ಬು, ಎಳ್ಳು, ಬೆಲ್ಲ ಮತ್ತೆ ಕಡಲೆಕಾಯಿ, ಅವರೆಕಾಯಿ ಇದೆಲ್ಲ ಇರುತ್ತೆ ಅಲ್ವಾ? ಎಳ್ಳು ಬೆಲ್ಲನ ಆ್ಯಕ್ಚುಲಿ ಯಾಕಾಗಿ ತಿಂತಾರೆ ಅನ್ನೋದ್ರ ಬಗ್ಗೆ ಏನಾದರೂ ಗೊತ್ತಿದೆಯಾ?
ಅಂದ್ರೆ ಆಕ್ಚುಲಿ ಅದು ವಿಂಟರ್ ಇರುತ್ತಲ್ಲ, ಅದಕ್ಕೋಸ್ಕರ ಫ್ಯಾಟಿ ಫುಡ್ಸ್ ತಿನ್ಬೇಕಂತ. ಅವಾಗ ಬೆಚ್ಚಗಾಗುತ್ತೆ ಅದು, ಅದಕ್ಕೋಸ್ಕರ ಎಳ್ಳು, ಅದ್ರಲ್ಲಿ ಎಳ್ಳಲ್ಲಿ ಅಂದ್ರೆ ಆಯಿಲ್ ಕಂಟೆಂಟ್ ಇರುತ್ತಲ್ಲ, ಸೊ ಬಾಡಿ ವಾರ್ಮ್ ಆಗುತ್ತೆ ಅಂತ ಸೈಂಟಿಫಿಕ್ ರೀಸನ್.
ನಮಗೆ ಅದೇ ಇಷ್ಟೆಲ್ಲ ಸೈನ್ಸ್ ಗೊತ್ತಿಲ್ಲ ನಮಗೆ. ನಮಗೆ ಗೊತ್ತಿದ್ದೇನು ಗೊತ್ತಾ, ತಿನ್ನಕ್ಕೆ ಏನಾದ್ರು ಕೊಟ್ಟರು ಸಾಕಷ್ಟೇ ನಮಗೆ. ಎಳ್ಳೋ ಬೆಲ್ಲನೋ ಆ ರುಚಿ ರುಚಿಯಾಗಿ ಏನಾದ್ರು ಕೊಟ್ಟರೆ ನಾವು ತಿಂತಾ ಇರೋದಷ್ಟೇ. ಅಷ್ಟೆಲ್ಲ ನಾವು ಯೋಚನೆ ಮಾಡ್ತಿರಲಿಲ್ಲ.
ಇಲ್ಲ, ನಾನು ಕೇಳಿದ್ದೆ ಏನಕ್ಕೆ ಅಂತೆಲ್ಲ, ಅವಾಗ ಅಮ್ಮ ಹೇಳಿದ್ರು ಯಾಕಂದ್ರೆ ಚಳಿಗಾಲ ಅದು, ಊರ್ ಕಡೆ ಎಲ್ಲ ಇನ್ನೂ ಜಾಸ್ತಿ ಚಳಿ ಇರುತ್ತೆ, ಅದಕ್ಕೋಸ್ಕರ ಎಳ್ಳಲ್ಲಿ ಆಯಿಲ್ ಕಂಟೆಂಟ್ ಇರುತ್ತಲ್ಲ, ಅದು ಬಾಡಿ ವಾರ್ಮ್ ಆಗಿಡುತ್ತೆ ಅಂತ.
ಮೇ ಬಿ ಇರುತ್ತೆ.
ಅದಕ್ಕೆ ಕಿಚ್ಚಾಯಿಸೋದು ಅಂದ್ರೆ ಬೆಂಕಿ ಹಾಕಿದಾಗ ಅದೆಲ್ಲ ಮಾಡೋದು ಆ ಕಾರಣಕ್ಕೋಸ್ಕರ ಸೈಂಟಿಫಿಕ್ ಆಗಿ ಅಂತ.
ಚಾಯ್ಸೋದು ಮಜಾ ಏನು ಗೊತ್ತಾ, ಅದು ನಿಮಗೆ ಒಂದಷ್ಟು ಹಸುಗಳನ್ನ ನಾವು ಊರಿಂದ ಆಚೆ ನಿಲ್ಸ್ಕೋತಾರೆ ಎಲ್ಲರೂ.
ಹಾ ಹಾ ನೋಡಿದ್ದೀನಿ ಒಂದೊಂದೇ.
ಕಂಪ್ಲೀಟ್ಲಿ ಆ ಹಳ್ಳಿದು ಎಷ್ಟು ಹಸುಗಳಿದೆ ಅಷ್ಟನ್ನು ಆಚೆ ನಿಲ್ಸ್ಕೊಂಡಿರ್ತಾರೆ. ಊರಿಂದ ಹೊರಗಡೆ ಕ್ಯೂ ಅಲ್ಲಿ ಇರ್ತವೆಲ್ಲ, ಯಾರು ಮೊದಲು ಬರ್ತಾರೆ ಅಂತ ಆ ಹೈಟೆಲ್ಲ ಬೆಂಕಿನ ಜಂಪ್ ಮಾಡ್ಕೊಂಡು ಹೋಗ್ತಾರೆ. ಕೆಲವರೆಲ್ಲ ಬಿದ್ದೋಗ್ತಾರೆ, ಕೆಲವು ಹಸುಗಳೇ ಬಿದ್ದುಬಿಡ್ತವೆ. ಆ ಥರ ಸೆಲೆಬ್ರೇಷನ್ ಆಗುತ್ತೆ. ಬಟ್ ಏನಂದರೆ ಯಾರಿಗೂ ತೊಂದರೆ ಆಗ್ದಂಗೆ ಮಾಡಿದ್ರೆ ಒಳ್ಳೇದದು.
ನೀವು ಯಾವತ್ತಾದರೂ ಕಿಚಾಯಿಸಿದ್ದೀರಾ? ಆ ಥರದ ನೆನಪೇನಾದರೂ ಇದೆಯಾ?
ನಾನು ಕಿಚ್ಚಾಯಿಸಿಲ್ಲ. ನಾನು ಅಯೋಗ್ಯ ಸಿನಿಮಾಗೆ ಒಂದು ಸ್ಮಾಲ್ ಶೂಟ್ ಮಾಡಿದ್ವಿ.
ಹೌದು.
ಆ ಬೆಂಕಿ ಮೇಲೆ ಹಾರಿಸ್ಕೊಂಬರೋದೊಂದು ಶಾರ್ಟ್ ತೆಗೆದಿದ್ವಿ.
ಹ್ಮ್ ಹ್ಮ್
ಅದಕ್ಕೆ ನಾನು ಕಿಚಾಯಿಸಿದ್ದು. ಅಂದರೆ ಸಿನಿಮಾದಲ್ಲಿ ಮಾಡಿದ್ದೀನಿ, ರಿಯಲ್ ಲೈಫಲ್ಲಿ ಯಾವತ್ತೂ ಮಾಡಿಲ್ಲ.
ಈಗ ಸತೀಶ್ ಅವರೇ, ನಿಮಗೆ ನಾನು ನೋಡಿದಾಗ ಸಂಕ್ರಾಂತಿ ಹಬ್ಬದಲ್ಲಿ ನೀವು ಪ್ರೀವಿಯಸ್ ಇಯರಲ್ಲಿ ನಿಮ್ಮ ಮಗಳ ಹೆಸರನ್ನ ಕೂಡ ಸಂಕ್ರಾಂತಿ ಹಬ್ಬದ ದಿನಾನೇ ನೀವು ಅನೌನ್ಸ್ ಮಾಡಿದ್ರಿ.
ಹೌದು
ಈಗ ಆಲ್ಮೋಸ್ಟ್ ಈಗ the rise of Ashoka cinema ಕೂಡ ಆಲ್ಮೋಸ್ಟ್ ಸಂಕ್ರಾಂತಿ ಆಫ್ಟರ್ ರಿಲೀಸ್ ಆಗ್ತಾ ಇದೆ.
ಹೌದು.
ಸೊ ನಿಮ್ಮ ಲೈಫಲ್ಲಿ ಸಂಕ್ರಾಂತಿ ಎಷ್ಟು ಸ್ಪೆಷಲ್?
ಅಲ್ಲ, ಈ Sankranti I am very special ನನಗೆ. ಯಾಕೆಂದರೆ ಅಶೋಕ ಇದೆಯಲ್ಲ, ನನಗೆ ಅಶೋಕ, ನಾನು ಇಷ್ಟೊಂದು ಯಾವ ಸಿನಿಮಾದ ಬಗ್ಗೆನೂ ತುಂಬ ತಲೆ ಕೆಡಿಸ್ಕೊಂಡು ಒಂಥರ ಇಂಟೆನ್ಸಿವ್ ಆಗಿ ಇಷ್ಟು ವರ್ಷ ಜರ್ನಿ ಮಾಡಿ ಸಿನಿಮಾದ ಬಗ್ಗೆ, ಅಂದರೆ ಈ ಸಿನಿಮಾ ಹಿಂಗೆ ಬರಲೇಬೇಕು ಅಂತ ಆ್ಯಕ್ಯುರೇಟಾಗಿ ಯಾವ ಸಿನಿಮಾದ ಬಗ್ಗೆನೂ ನಾನು ವರ್ಕ್ ಮಾಡೋದಲ್ಲ. ಅದು ಯಾಕೋ ಗೊತ್ತಿಲ್ಲ, ನನ್ನ ಹೆಗಲ ಮೇಲೆ ಬಂತು ಎಲ್ಲ ಜವಾಬ್ದಾರಿನೂ ನಾನು ನಿಭಾಯಿಸ್ಬೇಕಾಯ್ತು. ಹಂಗಾಗಿ ನಿಭಾಯಿಸ್ಕೊಂಡು ಎಲ್ಲ ತೊಗೊಂಬಂದಿದ್ದೀನಿ. ಈಗ the rise of Ashoka ಅಂತ ಹೆಸರೆಲ್ಲ ಇದೆ, ಅದೇ ಥರ ಆಗಲಿ ಅಂತ ನೀವೆಲ್ಲ ಹಾರೈಸಿ ನನಗೆ. ಆ್ಯಂಡ್ ಈ ವರ್ಷದ ಸಂಕ್ರಾಂತಿ ನಿಜವಾಗ್ಲೂ ನನಗೆ ತುಂಬ ಸ್ಪೆಷಲ್ಲೇ. ಏಕೆಂದರೆ ಸಂಕ್ರಾಂತಿ ಬಂತು ಬದುಕಲ್ಲಿ ಅಂತ ಒಂದು ಹಾಡೆ ಬರುತ್ತೆ. ಹಾಗೆ ಆ ಸಂಕ್ರಾಂತಿ ಬರೋದೇನಂದ್ರೆ ಮೆಟಾಫರ್ ಲೈಫ್ಗೆ, ಅಂದರೆ ಒಂದು ಹೊಸ ಬೆಳಕು ಬರಲಿ, ನಮ್ಮ ಲೈಫ್ ಬದಲಾಗಲಿ, ಇಲ್ಲಿಂದ ನಮ್ಮ ಜೀವನ ಹೊಸ್ದಾಗಿ ಶುರುವಾಗಲಿ, ಚೆನ್ನಾಗಾಗಲಿ ಅಂತ ಪ್ರತಿ ಸಲ ನಮ್ಮನ್ನು ನಾವು ರಿಫ್ರೆಶ್ ಮಾಡ್ಕೊಳ್ಳೋದು. ಹಾಗಾಗಿ ಸಂಕ್ರಾಂತಿ ಅಫ್ಕೋರ್ಸ್ ನನಗಾಗಲಿ ಸಪ್ತಮಿಯವ್ರಿಗಾಗಲಿ ನಮ್ಮೆಲ್ಲರೂ ಬದುಕಲ್ಲೂ ಒಂಥರ ಆ ಚೇಂಜಸ್ಗಳನ್ನ ತರಲಿ ಅನ್ನೋದು ನಮ್ಮ ಆಸೆ.
ಸಪ್ತಮಿ ಅವರೇ, ನಿಮಗೆ ಈ ಸಂಕ್ರಾಂತಿ ಎಷ್ಟು ಸ್ಪೆಷಲ್?
ಯಾವಾಗಲೂ ಅಷ್ಟೇ, ಒಂದು ಸ್ಟಾರ್ಟಿಂಗ್ ಆಫ್ the year ಒಂದು ನಾವು ಮಾಡಿದ ಒಂದು ಕೆಲಸ ಅಥವಾ ಮಾಡಿದ ಒಂದು ಸಿನಿಮಾ ಇವಾಗ ರಿಲೀಸಿಗಿದೆ ಅಂತ ನಮ್ಗೆ ಅದು ಗೊತ್ತಿದ್ದಾಗ ಅದು ಆ ವರ್ಷ ಸ್ಟಾರ್ಟ್ ಆಗೋ ರೀತಿನೇ ಒಂಥರ ಖುಷಿಯಾಗಿರುತ್ತೆ. ನಾನು ಈ ವರ್ಷದಲ್ಲಿ ಇಷ್ಟೊಂದು ಕೆಲಸ ನಡೀತಾ ಇದೆ ಅಂತ ಅದು ಸ್ಟಾರ್ಟ್ ಆಗಬೇಕಾದ್ರೇ ಅದೊಂದು ಖುಷಿ ಇರುತ್ತೆ. ಅದು ಒಂದು ಅಂದರೆ ದೇವ್ರ ಹತ್ರ ಒಂದು ಬೇಡಿಕೆ ಇರುತ್ತೆ, ಸಿನಿಮಾ ಚೆನ್ನಾಗಾಗಲಿ ಅನ್ನೋದು. ಸೊ ಈ ಸತಿ ಖಂಡಿತ ಅಂದರೆ 2026 ಸ್ಟಾರ್ಟಿಂಗಲ್ಲೇ ಫೆಬ್ರವರಿ ಫಸ್ಟ್ ವೀಕ್ ಸೆಕೆಂಡ್ ವೀಕಲ್ಲೇ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಭಾಳ ಖುಷಿ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.